ಪೆಟ್ಟಿಗೆಯಿಂದ ಹೊರಬಂದ ಇಂದಿನ ಕಥೆಯ ಹೆಸರು ಒಂದು ಎಲೆ. ಬನ್ನಿ ಕಥೆಯನ್ನು ಪ್ರಾರಂಭಿಸೋಣ. ಕೊಂಬೆಯಿಂದ ಹಳದಿ ಎಲೆ ಉದುರಿತು. ಅಳಿಲೊಂದು ಓಡಿ ಬಂದು ಎಲೆಯ ಮೇಲೆ ಹಾರಿ ಹೋಯಿತು. ಹಕ್ಕಿಯೊಂದು ಹಾರಿ ಬಂದು ಎಲೆಯ ಮೇಲೆ ಕೂತು ಪುರ್ರು ಎಂದು ಹಾರಿತು. ಗಾಳಿ ಬೀಸಲು ಎಲೆಯು ಹಾರಿತು. ಸ್ವಲ್ಪ ದೂರ ಹೋಗಿ ನಿಂತಿತು. ಮಳೆ ಹನಿ ಸುರಿದವು ಪಟಪಟ, ಎಲೆ ಮೇಲೆ ಬಿದ್ದವು ಟಟಟಟ. ಪುಟ್ಟ ಹುಡುಗ ಬಂದ ಅಲ್ಲಿಗೆ, ಎಲೆಗೆ ಅಂಟಿದ್ದ ಮಣ್ಣು ಒರೆಸಿದ ಮೆಲ್ಲಗೆ. ಎಲೆ ಅನಿಸಿತು ಚಂದ ಹುಡುಗನಿಗೆ, ಅದನ್ನು ಹುಷಾರಾಗಿ ತಂದ ಮನೆಗೆ. ಹಾಳೆಗಳ ನಡುವೆ ಇಟ್ಟ ಮೆತ್ತಗೆ, ಪುಸ್ತಕ ಮುಚ್ಚಿದ ಬಲು ಮೆಲ್ಲಗೆ. ಮಕ್ಕಳೇ, ಕತೆ ಹೇಗಿತ್ತು? ನಿಮಗೆ ಇಷ್ಟವಾಯಿತೇ? ಇಂತಹ ಇನ್ನಷ್ಟು ಆಸಕ್ತಿದಾಯಕ ಕತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಇಂತಹ ಆಸಕ್ತಿದಾಯಕ ಕತೆಗಳನ್ನು ಕೇಳಲು ಈ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ.